ಸದ್ಗುರು ಆಶ್ರಮದಲ್ಲಿ dk shivakumar Mahashivratri. dk shivakumar ನಡೆಗೆ ಕಾಂಗ್ರೆಸ್ ಹೈಕಮಾಂಡ್ ಗರಂ. ಸದ್ಗುರು ಮತ್ತು ಅಮಿತ್ ಶಾ ಜೊತೆ ವೇದಿಕೆಯನ್ನ ಹಂಚಿಕೊಂಡಿದ್ದ ಡಿಕೆ. ಇನ್ನು ಡಿಕೆಶಿ ವರ್ತನೆಗೆ ಎಐಸಿಸಿ ಕಾರ್ಯದರ್ಶಿ ಪಿವಿ ಮೋಹನ್ ಟೀಕೆ ಮಾಡಿದ್ದಾರೆ. ಏಷಾ ಫೌಂಡೇಶನ್ ಕಾರ್ಯಕ್ರಮಕ್ಕೆ ಡಿಕೆಶಿ ಹೋಗಿದ್ದು ಸರಿಯಲ್ಲ. ಸದ್ಗುರು ಅವರ ನಡೆಗೂ ಆರ್ಎಸ್ಎಸ್ ಸಿದ್ಧಾಂತಕ್ಕೂ ವ್ಯತ್ಯಾಸ ಇಲ್ಲ. ರಾಹುಲ್ ಗಾಂಧಿಯನ್ನ ಈ ಹಿಂದೆ ಸದ್ಗುರು ಅಪಹಾಸ್ಯ ಮಾಡಿದ್ರು. ರಾಹುಲ್ ಗಾಂಧಿ ಕಾಂಗ್ರೆಸ್ ಪಕ್ಷದ ಭರವಸೆ, ಪಕ್ಷದ ಉನ್ನತ ನಾಯಕರು. ಅವರನ್ನ ಲೇವಡಿ ಮಾಡಿದ್ದವರ ಜೊತೆ ಹೋದ್ರೆ ಕಾರ್ಯಕರ್ತರಿಗೆ ತಪ್ಪು ಸಂದೇಶ ಹೋಗುತ್ತೆ. dk shivakumar ನಡವಳಿಕೆಯನ್ನ ಬಹಿರಂಗವಾಗಿಯೇ ಟೀಕಿಸಿದ್ದಾರೆ ಪಿವಿ ಮೋಹನ್. ಪಿವಿ ಮೋಹನ್ ಎಚ್ಚರಿಕೆ ನೀಡ್ತಿದ್ದಂತೆಯೇ ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ಸಂಚಲನ ಆಗಿದೆ. ನಾನು ಹುಟ್ಟು ಕಾಂಗ್ರೆಸ್ಸಿಗ, ನನ್ನ ರಕ್ತದಲ್ಲಿ ಕಾಂಗ್ರೆಸ್ ಇದೆ ಅಂತ dk shivakumar ಹೇಳಿದ್ದಾರೆ. ದೆಹಲಿಯ ಹೈಕಮಾಂಡ್ ನಾಯಕರಿಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ dk shivakumar ಅವರು. ಶಿವರಾತ್ರಿಯ ಪ್ರಯುಕ್ತ ಕೊಯಮತ್ತೂರಿನ ಏಷ್ಯಾ ಫೌಂಡೇಶನ್ನಲ್ಲಿ ಶಿವರಾತ್ರಿಯ ಜಾಗರಣೆ ಕಾರ್ಯಕ್ರಮ ಆಯಿತು. ಈ ಹೊತ್ತಿನಲ್ಲಿ ವೇದಿಕೆಯನ್ನ ಹಂಚಿಕೊಂಡಿದ್ರು ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ, ಏನು dcm dk shivakumar ಜೊತೆಯಲ್ಲಿ ಈಶಾ ಫೌಂಡೇಶನ್ನ ಸದ್ಗುರು ಜೊತೆಯಲ್ಲಿದ್ರು. ಇದಕ್ಕೆ ಗರಂ ಆಗಿಬಿಟ್ಟಿದ್ದಾರೆ ಕೈ ಕಮಾಂಡ್. ಬಹಿರಂಗವಾಗಿಯೇ ಒಂದು ವರ್ತನೆಗೆ, dk shivakumar ಅವರ ವರ್ತನೆಗೆ ಎಐಸಿಸಿಯ ಕಾರ್ಯದರ್ಶಿ ಪಿವಿ ಮೋಹನ್ ಅವರು ಟೀಕೆ ಮಾಡಿದ್ದಾರೆ. ಅಂದ್ರೆ ಈಶಾ ಫೌಂಡೇಶನ್ ಕಾರ್ಯಕ್ರಮಕ್ಕೆ ಡಿಕೆಶಿ ಹೋಗಿದ್ದು ಸರಿಯಲ್ಲ, ಯಾಕಂದ್ರೆ ಸದ್ಗುರು ಅವರ ನಡೆಗೂ ಇನ್ನು RSS ಸಿದ್ಧಾಂತಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ. ಹೀಗಾಗಿನೇ dk shivakumar ಅವರು ವೇದಿಕೆಯನ್ನ ಹಂಚಿಕೊಂಡಿದ್ದು, ಜೊತೆಯಲ್ಲಿ ಕಾರ್ಯಕ್ರಮಕ್ಕೆ ಭಾಗಿಯಾಗಿರೋದಕ್ಕೆ ಬಹಳ ಗರಂ ಆಗಿದ್ದಾರೆ. ಅಂದ್ರೆ ಈ ಹಿಂದೆ ನಮ್ಮ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರನ್ನ ಟೀಕೆ ಮಾಡಿದ್ರು, ಲೇವಡಿ ಮಾಡಿದ್ರು. ಹಾಗಾಗಿ ಈಗ ನೀವು ಅವ್ರ ಜೊತೆ ಕಾರ್ಯಕ್ರಮಕ್ಕೆ ಹೋಗೋದು, ಜೊತೆಯಲ್ಲಿರೋದು, ಈ ರೀತಿಯಾಗಿ ಭಾಗಿಯಾದ್ರೆ ನಮ್ಮ ಕಾರ್ಯಕರ್ತರಿಗೆ ತಪ್ಪು ಸಂದೇಶ ಹೋಗುತ್ತೆ. ಹಾಗಾಗಿ dk shivakumar ಅವರ ಈ ನಡೆಯನ್ನ ಬಹಿರಂಗವಾಗಿಯೇ ಟೀಕೆ ಮಾಡಿದ್ದಾರೆ.
ಅತ್ತ ಪಿ.ವಿ. ಮೋಹನ್ ಅವರಿಂದ ಎಚ್ಚರಿಕೆ ಬರ್ತಿದ್ದಂತೆ ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡದೊಂದು ಸಂಚಲನ ಆಗಿದೆ. ಅದಕ್ಕೆ dk shivakumar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ಹುಟ್ಟು ಕಾಂಗ್ರೆಸ್ಸಿಗ, ನನ್ನ ರಕ್ತದಲ್ಲಿ ಕಾಂಗ್ರೆಸ್ ಇದೆ ಅಂತ dk shivakumar ಈಗ ಬಹಳ ಸ್ಪಷ್ಟ ನಿಲುವನ್ನ ಕೊಟ್ಟಿದ್ದಾರೆ. ದೆಹಲಿಯ ಹೈಕಮಾಂಡ್ ನಾಯಕರಿಗೆ ಸ್ಪಷ್ಟನೆಯನ್ನ ನೀಡಿದ್ದಾರೆ dk shivakumar ಅವರು.